ವಿಮುಕ್ತ ದೇವದಾಸಿ ವೇದಿಕೆ ಕರ್ನಾಟಕ ತಾಲೂಕು ಘಟಕ ರೋಣ ಮತ್ತು ಗಜೇಂದ್ರಗಡ ದೇವದಾಸಿ ತಾಯಂದಿರ ಕುಂದುಕೊರತೆಗಳ ಸಭೆ ಈ ಕುರಿತಾಗಿ ಮಾತನಾಡಿದ ವಿಮುಕ್ತ ದೇವದಾಸಿ ಮಹಿಳಾ ವೇದಿಕೆ ರಾಜ್ಯ ಸಂಚಾಲಕರಾದ ಚಂದಾಲಿಂಗಪ್ಪ ಕಲಾಲಬಂಡಿಯವರು, ದೇವದಾಸಿ ತಾಯಂದಿರಿಗೆ ಮೊದಲಿಗೆ ಸಭೆಗೆ ಸುಸ್ವಾಗತ. ಪ್ರಸ್ತುತ ದಿನಮಾನಗಳಲ್ಲಿ ದೇವದಾಸಿ ತಾಯಂದಿರ ಮತ್ತು ಅವರ ಮಕ್ಕಳಿಗೆ ಸಿಗಬೇಕಾದ ಸರ್ಕಾರ ಕೊಡುವಂತಹ ಸವಲತ್ತು ಮತ್ತು ಯೋಜನೆಗಳ ಬಗ್ಗೆ ಇನ್ನು ನಮ್ಮ ದೇವದಾಸಿ ತಾಯಂದಿರು ತಿಳಿಯಬೇಕಾಗುತ್ತದೆ. ಇನ್ನು ಕೂಡ ನಮ್ಮ ದೇವದಾಸಿ ತಾಯಂದಿರು ನೋವನ್ನು ಅನುಭವಿಸುತ್ತಿದ್ದಾರೆ. ಇದಕ್ಕೆ ಕಾರಣ ನಾವು ಆರ್ಥಿಕ ಪ್ರಬಲರಿಲ್ಲ. ಆರ್ಥಿಕವಾಗಿ ಪ್ರಬಲರಾಗಬೇಕೆಂದರೆ ನಾವು ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳ ಬಗ್ಗೆ ತಿಳಿಯಲೇಬೇಕಾಗುತ್ತದೆ. ದೇವದಾಸಿ ತಾಯಂದಿರು ಒಗ್ಗಟ್ಟಿನಿಂದ ಮುಂದೆ ಬಂದಾಗ ಮಾತ್ರ ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಾಧ್ಯ. ಹಾಗಾಗಿ ತಾಯಂದಿರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಿಮ್ಮ ಯಾವುದೇ ಸಮಸ್ಯೆಗಳಿದ್ದಲ್ಲಿ ನಾನು ಬಂದು ನಿಲ್ಲುತ್ತೇನೆ. ನಾನು ಕೂಡ ಒಬ್ಬ ದೇವದಾಸಿ ಮೊಮ್ಮಗ. ನಿಮ್ಮ ನೋವು ನಲಿವು ನನಗೆ ಅರ್ಥ ಆಗುತ್ತದೆ. ಸರ್ಕಾರ ದೇವದಾಸಿ ತಾಯಂದಿರ ಮಕ್ಕಳಿಗೆ ಬಡ್ಡಿ ರಹಿತ ಸಾಲ ಸೌಲಭ್ಯ ಮತ್ತು ದೇವದಾಸಿ ಮಗನ ಮದುವೆ ಆದರೆ ಮೂರು ಲಕ್ಷ ರೂಪಾಯಿ ಧನ ಸಹಾಯ ಮತ್ತು ದೇವದಾಸಿ ಮಗಳನ್ನ ಮದುವೆ ಆದರೆ ಐದು ಲಕ್ಷ ರೂಪಾಯಿ ಧನ ಸಹಾಯವನ್ನು ಸರ್ಕಾರ ನಿಗದಿ ಮಾಡಿದೆ. ಇನ್ನು ಕೂಡ ನಾವು ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಸೌಲಭ್ಯ ಪಡೆದುಕೊಳ್ಳುವ ನಾವು ನೀವೆಲ್ಲ ಒಗ್ಗಟ್ಟಿನಿಂದ ವಿಮುಕ್ತ ದೇವದಾಸಿ ಸಂಘಟನೆ ಮೂಲಕ ಸೌಲಭ್ಯಗಳನ್ನು ಪಡೆದುಕೊಳ್ಳೋಣ ಎಂದರು. ಮತ್ತು ಇನ್ನೂ ಅನೇಕ ಸರ್ಕಾರದ ಸೌಲಭ್ಯಗಳ ಬಗ್ಗೆ ತಿಳಿಸಿದರು. ಸಮುದಾಯದ ಜನರಿಗೆ ಶಿಕ್ಷಣ, ಮೂಢನಂಬಿಕೆ ಮತ್ತು ದೌರ್ಜನ್ಯಗಳ ಬಗ್ಗೆ ತಿಳಿಸಿಲ್ಲವೆಂದರೆ ಈ ವ್ಯಕ್ತಿ ಬದುಕಿದ್ದು ಸತ್ತಂತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿರುವ ಮಾತನ್ನ ಹೇಳುವ ಮೂಲಕ ದೇವದಾಸಿ ತಾಯಂದಿರ ಗೋಳನ್ನ ಕೇಳಿ ಆ ಒಂದು ಕಷ್ಟ ಸುಖದಲ್ಲಿ ಭಾಗಿಯಾಗಿ ದೇವದಾಸಿ ತಾಯಂದಿರ ಸುಧಾರಣೆ ಕಾರ್ಯದಲ್ಲಿ ತೊಡಗಿರುವುದನ್ನ ನೋಡಿದ್ರೆ ನಿಜಕ್ಕೂ ನಮಗೆ ಹದಿನೆಂಟನೇ ಇಸುವಿಯ ಜಗಜ್ಯೋತಿ ಬಸವಣ್ಣನವರು ನೆನಪಿಗೆ ಬರ್ತಾರೆ. ಯಾಕಂದ್ರೆ ಅವಾಗಿನ ಕಾಲದಲ್ಲಿಯೂ ಕೂಡ ನೊಂದವರ ದೀನದಲಿತರ ಪರವಾಗಿ ಧ್ವನಿಯಾಗಿ ನಿಂತವರು ಜಗಜ್ಯೋತಿ ಬಸವಣ್ಣನವರು. ನಿಜಕ್ಕೂ ಚಂದಲಿಂಗಪ್ಪ ಕಲಾಲಬಂಡಿಯವರು ನಮಗೆ ಸಿಕ್ಕ ಒಳ್ಳೆಯ ವಿಚಾರವಂತ ನಾಯಕರು. ನೊಂದವರ ಮತ್ತು ದೀನದಲಿತರ ನೊಂದವರ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ. ನಾವೆಲ್ಲರೂ ಸೇರಿ ಒಳ್ಳೆ ಸಂಘಟನೆ ಮಾಡುವ ಮೂಲಕ ಅವರ ಬೆಂಬಲವಾಗಿ ನಿಲ್ಲೋಣ. ದೇವದಾಸಿ ತಾಯಂದಿರ ಗೋಳಿಗೆ ಸ್ಪಂದಿಸಿ ಸರ್ಕಾರದಿಂದ ಬರುವ ಯೋಜನೆಗಳನ್ನು ಪಡೆದುಕೊಳ್ಳೋಣ ಎಂದು ಮಾತನಾಡಿದರು.
ಇನ್ನೂ ಏನೂ ಅವರು ಪಡ್ಕೊಳಕ್ಕೆ ಸಾಧ್ಯ ಆಗಿಲ್ಲ. ಅನೇಕ ಜನ ವಯಸ್ಸಾದವ್ರು ಅದಾರ. ಅವ್ರಿಗೆ ಕೆಲವೊಂದಿಷ್ಟು ಮಾಸಾಶನ ಮತ್ತು ಮನಿ ಅಂತಕ್ಕಂಥದ್ದು ಕೊಟ್ಟದು ಬಿಟ್ಟರೆ ಬೇರೆ ಯಾವ ಸೌಲಭ್ಯಗಳು ಸಿಕ್ಕಿಲ್ಲ. ನಮ್ಮಲ್ಲಿ ಜನರಿಗೆ ಇರ್ತಕ್ಕಂಥ ಸೌಲಭ್ಯದ ಬಗ್ಗೆ ಬಗ್ಗೆ ತಿಳಿಸ್ರಿ. ಮತ್ತು ಹೊಸದಾಗಿ ಪಟ್ಟಿಯಿಂದ ಹೊರಗುಳಿದಿರುವಂಥ ದೇವದಾಸಿ ತಾಯಂದಿರು ಕೂಡ ಇದ್ದಾರೆ, ಅವ್ರನ್ನ ಕೂಡ ಪಟ್ಟಿಯಲ್ಲಿ ಸೇರಿಸುವಂಥದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ರಿ. ಮತ್ತು ಜೊತೆಗೆ ತಾಯಂದಿರ ಮಕ್ಕಳು ಮತ್ತು ಮೊಮ್ಮಕ್ಕಳು ಕೂಡ ಓದ್ಕೊಂಡಂಥವ್ರು, ನಿರುದ್ಯೋಗಿ ಆಗಿರ್ತಕ್ಕಂಥವ್ರು ಕೂಡ ಅನೇಕ ಜನ ಅದಾರ. ಅವ್ರಿಗೆಲ್ಲ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಮ್ಮಲ್ಲಿ ನೀವೇ ಬಂದು ಮಾಹಿತಿ ಕೊಡ್ರಿ ಅಂತ ಕೇಳಿದಾಗ, ಈಗಾಗಲೇ ನಾನು ಸುಮಾರು ದಿವಸದಿಂದ ನಾನು ಕೇಳಿದ ಸಂದರ್ಭದಲ್ಲಿ ನಾನು ಬೇರೆ ಬೇರೆ ಕಡೆ ಬ್ಯುಸಿ ಇರೋದ್ರಿಂದ ಬರ್ತೀನಿ ಅಂತಂದು ಎರಡು ಮೂರು ಸಲ ಡೇಟ್ ಹೇಳಿ ನನಗೆ ಬರೋಕ್ಕಾಗಿರಲಿಲ್ಲ. ಇವತ್ತು ಅದು ಬರುವಂಥ ತಮ್ಮೆಲ್ಲರ ಪುಣ್ಯದಿಂದ ಒಂದು ಅವಕಾಶ ಸಿಕ್ತೆ ಅಂತ ಭಾವಿಸ್ತೀನಿ ತಾಯಂದ್ರೆ. ತಾಯಂದ್ರೆ, ನನ್ನ ಹೆಸರು ಬಂದು ಚಂದಲಿಂಗಪ್ಪ ಅಂತೇಳಿ. ನಂದು ಇಲ್ಲೇ ಗಜೇಂದ್ರಗಡ ಪಕ್ಕ ಒಂದು ಹಳ್ಳಿ ಕಲಾಲ್ಬಂಡಿ ಅಂತ ನನ್ನ ಊರು. ನಾನು ಕೂಡ ದೇವದಾಸಿ ಕುಟುಂಬದಿಂದ ಬಂದಂಥವನು, ನಾನೇನು ಬೇರೆ ಯಾರಲ್ಲ. ಮತ್ತು ನಾನೇನು ಬೇರೆ ಸಂಘಟನೆ ಹೆಸರು ಹೇಳಿ ಬೇರೆ ರೀತಿಯಲ್ಲಿ ಬೆಳೆದು ದೊಡ್ಡವನಾದಂಥವನಲ್ಲ. ನಾನು ಒಬ್ಬ ದೇವದಾಸಿ ಮೊಮ್ಮಗ. ನಮ್ಮ ಅಜ್ಜಿ ದೇವದಾಸಿ, ನಮ್ಮ ತಂದೆಯವ್ರ ತಾಯಿ. ನಾನು ಅವ್ರ ಮೊಮ್ಮಗನಾಗಿ ಸುಮಾರು ಹತ್ತರಿಂದ ಹದಿನೈದು ವರ್ಷ ಆಯಿತು ದೇವದಾಸಿ ತಾಯಂದಿರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇಡೀ ರಾಜ್ಯದಲ್ಲಿ ಹದಿನೈದು ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ತಾಯಂದಿರ ಪರವಾಗಿ ನಾನು ಕೆಲಸ ಮಾಡಕ್ಕಂತ ಬಂದಿರೋಂಥದ್ದು. ಈಗಾಗಲೇ ನಾನು ಹೇಳಕ್ ಹೊಂಟಿರೋದಿಷ್ಟೇ, ಸಮಯ ಭಾಳ ಆಗೈತೆ, ನಾನು ಭಾಳಷ್ಟು ಭಾಳ ಮಾತಾಡಲ್ಲ. ತಮಗೆ ಪ್ರಮುಖವಾಗಿ ಅವಶ್ಯಕತೆ ಇರ್ತಕ್ಕಂಥ ನಾಲ್ಕೈದು ಕಾನ್ಸೆಪ್ಟ್, ನಾಲ್ಕೈದು ಮಾಹಿತಿಗಳನ್ನು ಮಾತ್ರ ಕೊಡ್ತೀನಿ. ಮತ್ತು ಜೊತೆಗೆ ತಾವು ಆದಮೇಲೆ ಸಭೆ ಮುಗಿದ ಮೇಲೆ ತಮಗೇನಾರ ಡೌಟ್ ಇದ್ದರೆ ನಾನು ಕೇಳಿದ್ರೆ ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಈಗಾಗಲೇ ರಾಜ್ಯದಲ್ಲಿ ನಡೆದಿರುವಂಥ ತಮ್ಗೆಲ್ಲರಿಗೂ ಗೊತ್ತು, ಸರ್ವೆ ಸಮೀಕ್ಷೆ ನಡೆದೈತಿ. ಈಗ ದೇವದಾಸಿ ತಾಯಂದಿರ ಮರು ಸಮೀಕ್ಷೆ ಮತ್ತು ಮರಣ ಹೊಂದಿದಂಥ ತಾಯಂದಿರ ಸಮೀಕ್ಷೆ ಮತ್ತು ಜೀವಂತ ಇರ್ತಕ್ಕಂಥ ತಾಯಂದಿರ ಸಮೀಕ್ಷೆ, ಪಟ್ಟಿಯಲ್ಲಿ ಇಲ್ಲದೆ ಇರ್ತಕ್ಕಂಥ ದೇವದಾಸಿ ತಾಯಂದಿರ ಅಂದರೆ ಪಟ್ಟಿಯಲ್ಲಿಂದ ತೀರುವಾದಂಥ ದೇವದಾಸಿ ತಾಯಂದಿರ ಸಮೀಕ್ಷೆ, ಅವರ ಮಕ್ಕಳ ಸಮೀಕ್ಷೆ, ಮೊಮ್ಮಕ್ಕಳ ಸಮೀಕ್ಷೆ ಮತ್ತು ಮರಿ ಮೊಮ್ಮಕ್ಕಳ ಸಮೀಕ್ಷೆ. ಇಲ್ಲೇ ಮೂರು ಥರ ಸಮೀಕ್ಷೆ ನಡೀತಾ ಇದೆ. ಈಗ ಮೂರಲ್ಲ, ನಾಲ್ಕು ಥರ ಸಮೀಕ್ಷೆ ನಡೀತಿದೆ. ಒಂದು, ಈಗಾಗಲೇ ಪಟ್ಟಿಯಲ್ಲಿರ್ತಕ್ಕಂಥ ದೇವದಾಸಿ ತಾಯಿ ಮಾಸಸಲ ತಗೊಂತಿರ್ತಾಳೆ, ಆ ಎಮ್ಮನ ಮರು ಸಮೀಕ್ಷೆ ಮಾಡ್ತಕ್ಕಂಥದ್ದು ಒಂದು. ಎರಡನೇದ್ದು, ಈಗಾಗಲೇ ಪಟ್ಟಿಯಲ್ಲಿದ್ದು ತೀರೋಗಿರುವಂಥ ತಾಯಿದು ಒಂದು ಸಮೀಕ್ಷೆ. ಇನ್ನೊಂದು, ದೇವದಾಸಿ ತಾಯಿ ಇದ್ಲು, ಆದ್ರೆ ಸರ್ಕಾರ ಸಮೀಕ್ಷೆಯಲ್ಲಿ ಇದ್ದಿಲ್ಲ, ಈಗಾಗಲೇ ಇಪ್ಪತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ತೀರೋಗಿದ್ದಾಳೆ, ಅದು ಒಂದು ಸಮೀಕ್ಷೆ. ಮೂರು ಸಮೀಕ್ಷೆ. ನಾಲ್ಕನೇದ್ದು, ಪಟ್ಟಿಯಲ್ಲಿ ಇಲ್ಲದೆ ಇರ್ತಕ್ಕಂಥ ದೇವದಾಸಿ ತಾಯಿ ಆ ಎಮ್ಮ ಜೀವಂತ ಇದ್ದು, ಅಂದರೆ ಈ ಎರಡೂ ಸಮೀಕ್ಷೆಯಿಂದ ಬಿಟ್ಟು ಹೊರಗುಳಿದಿರೋಂಥ ತಾಯಿ.
ಅಥವಾ ಸ್ವಲ್ಪ ದಿವಸದಿಂದ ಹತ್ತನೋ ಹದಿನೈದು ವರ್ಷನೋ, ಈಗ ಆ ಹೆಣ್ಮಗಳು ನಲ್ವತ್ತು ವರ್ಷ ನಲ್ವತ್ತೈದು ವರ್ಷದನೋ ಮೂವತ್ತು ವರ್ಷ ಹೆಣ್ಮಗಳು ಇರ್ತಕ್ಕಂಥ ತಾಯಿಯನ್ನು ಬಿಟ್ಟು ಹೋದಂತೆ ಹೆಣ್ಮಗಳನ್ನು ಸಮೀಕ್ಷೆಯಲ್ಲಿ ಸೇರಿಸೋದು. ನಾಲ್ಕು ಥರ ಸಮೀಕ್ಷೆ ನಡೆದಿದೆ. ಮೊದಲನೇದು ಸಮೀಕ್ಷೆಯಲ್ಲಿ ತಾವು ಇರ್ತಕ್ಕಂಥ ಸಹ ತಾಯಂದ್ರದ್ದು ನಿಮ್ಮದು ಯಾವ ಪರಿಸ್ಥಿತಿಯಲ್ಲಿ ಇದ್ದೀರಿ, ನೀವು ಮಾಸಸನ ಬರಕ್ ಕುಂತೈತೆ ಅಥವಾ ಬರಕ್ ಕುಂತಿಲ್ಲ, ನಿಮ್ಗೆ ಹೊಲ ಬಂದೈತೆ ಅಥವಾ ಹೊಲ ಬಂದಿಲ್ಲ, ಮನೆ ಬಂದೈತೆ ಮನೆ ಬಂದಿಲ್ಲ, ನಿಮ್ಮ ಮಕ್ಕಳು ಎಷ್ಟು ಜನ ಇದ್ದಾರ, ಮಕ್ಕಳು ಏನು ಓದಕ್ ಕುಂತಾರ, ಎಷ್ಟು ಜನ ಮದುವೆ ಆಗ್ಯಾರ, ಎಷ್ಟು ಜನ ಮದುವೆ ಆಗದೆ ಇದ್ದಾರ ಅನ್ನೋದನ್ನ ಒಂದು ತಾಯಂದ್ರದ್ದು ಸಮೀಕ್ಷೆ.
ತದನಂತರ Rashtra Kranti News ಸಂಪಾದಕ ಅಂದಪ್ಪ ಮಾದರ ಮಾತನಾಡಿ, ಚಂದಲಿಂಗಪ್ಪ ಕಲಾಲಬಂಡಿಯವರು ಆತ್ಮೀಯರು. ಅವರು ಅನೇಕ ದೇವದಾಸಿ ತಾಯಂದಿರಿಗೆ ಸರ್ಕಾರದ ಸೌಲಭ್ಯಗಳನ್ನು ಕೊಡಿಸುವುದರ ಮೂಲಕ ಹೆಸರಾಂತ ನಾಯಕರು. ಅವರ ವಿಚಾರ ಮತ್ತು ಸರ್ಕಾರದಿಂದ ಪಡೆಯುವಂತಹ ಯೋಜನೆಗಳ ಕುರಿತು ಹೇಳುತ್ತಿರುವುದನ್ನು ನಾವು ನೀವೆಲ್ಲ ಗಮನಿಸಿ ಅವರಿಂದ ಒಳ್ಳೆಯ ವಿಚಾರಗಳನ್ನು ಮತ್ತು ಸೌಲಭ್ಯಗಳನ್ನು ಪಡೆದುಕೊಳ್ಳುವ ಮಾಹಿತಿಯನ್ನ ತಿಳಿದುಕೊಳ್ಳೋಣ ಎಂದು ಮಾತನಾಡಿದರು ಮತ್ತು ಕಾರ್ಯಕ್ರಮದ ನಿರೂಪಣೆಯನ್ನ ನಿರ್ವಹಿಸಿದರು.
ಅಂತ ಎಲ್ಲ ತಾಯಂದಿರಿಗೂ ವಂದಿಸುತ್ತಾ, ಇವತ್ತಿನ ಉದ್ದೇಶ ಏನಂತಂದ್ರೆ ವಿಮುಕ್ತ ದೇವದಾಸಿಯ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಚಂದಪ್ಪ ಚಂದಾಲಿಂಗನವರು, ಕಲಾಲ್ ಬಂಡಿಯವರು ಕಲಾಲ್ ಬಂಡಿಯವರು ಇವತ್ತಿನ ಉದ್ದೇಶ ಏನಂತಂದ್ರೆ, ಈ ಹಿಂದೆ ಹಲವಾರು ಸಂಘಟನೆಯವರು ಬಂದಿರ್ಬೇಕು, ಭರವಸೆ ಕೊಟ್ಟಿರ್ಬೇಕು. ಒಂದು ಇಲ್ಲಿ ಓಪನ್ ಆಗಿ ಹೇಳಲಿಕ್ಕೆ ಏನ್ ಬಯಸೋದು ಅಂತಂದ್ರೆ, ಅದೇ ಅದೇ ಉದ್ದೇಶ ಕಾನ್ಸೆಪ್ಟ್ ಅದನ್ನೇ ತಗೊಂಡಿರೋದು ನಾವು. ಈ ಕಾನ್ಸೆಪ್ಟ್ ಮುಂದೆ ಬರ್ಬಾರ್ದು ಅಂದ್ರ ಈ ಹಿಂದ ಸುಮಾರು ಜನ ಬಂದು ಭರವಸೆ ಕೊಟ್ಟು ಸುಮಾರು ಏನೇನೋ ಕೊಟ್ಟಿರ್ಬೇಕು ನೀವು, ಅದನ್ನ ಕೇಳಿದ್ವಿ ನಾವು, ಅದನ್ನ ಇಲ್ಲಿ ಪ್ರಸ್ತಾಪ ಮಾಡೋದು ಬೇಡ. ಈಗ ಮುಂದೆ ಏನ್ ಮಾಡ್ಬೇಕು ಅನ್ನೋ ವಿಚಾರವಾಗಿ ರಾಜ್ಯ ಸಂಚಾಲಕರು ಬಂದಾರಲ್ಲ, ಅವರು ತಮಗ್ ತಿಳಿಯಪಡಿಸ್ತಾರ. ನಿಮ್ಗೆ ಏನೆಲ್ಲ ಕೇಳ್ಬೇಕು ಅನ್ಸುತ್ತಾ ಅವ್ರಿಬ್ರು ಪ್ರಸ್ತಾಪ ಮಾಡ್ರಿ. ನಿಮ್ಗೆ ಏನ್ ಕುಂದು ಕೊಡ್ತಿದಾವ ಅವನ್ನೆಲ್ಲ ಅಲ್ಪ ಸ್ವಲ್ಪ ಬೇರೆ ಬೇರೆ ರಾಜ್ಯಾದ್ಯಂತ ಆಲಿಸಿದಾರ. ಅವ್ರಿಗೆಲ್ಲ ಮಿನಿಸ್ಟರ್ನು ಗೊತ್ತು, ಸಚಿವರ್ನು ಗೊತ್ತು. ಯಾರಿಗೂ ಇಲ್ಲಿ ಯಾರು ಒಂದ್ ರೂಪಾಯಿ ಕೊಡ್ಬೇಕಿಲ್ಲ, ನಮ್ಮ ಪರಿಸ್ಥಿತಿ ಹಿಂಗಿದಾವ, ಅವ್ರಿಗೆ ಹೇಳ್ರಿ. ಅವರು ಸಾಧ್ಯವಾದಷ್ಟು ನಿಭಾಯಿಸಿದಾರ, ಇಲ್ಲಿನೂ ನಿಭಾಯಿಸೋಣ ಅಂತೇಳಿ ಈ ಒಂದು ಋಣಕ್ಕ ಪಾದಾರ್ಪಣೆ ಮಾಡಿದಾರ. ಹಾಗಾಗಿ ಈಗ ಮುಂದುವರಿದು ನಮ್ಮ ರಾಜ್ಯ ಸಂಚಾಲಕರು ಈ ಕುಂದುಕೊರತೆಯ ಉದ್ದೇಶವನ್ನ ಪ್ರಸ್ತಾಪ ಮಾಡಬೇಕಂದ್ರೆ ಅವರಲ್ಲಿ ವಿನಂತಿ.
ಉದ್ದೇಶ ಒಂದಿಷ್ಟು ನಮ್ಮ ಬೇಡಿಕೆ ಅದಾವೆ. ಏನು ಬೇಡಿಕೆ ಅದಾವ ಅಂತಂದ್ರೆ, ನಾನು ಕೂಡ ಒಬ್ಬ ದೇವದಾಸಿ ಮಗ, ಅವ್ರು ನಮ್ಮ ತಾಯಿ ತಾಯಂದಿರು. ಈಗ ನಾ ಯಾಕಂದ್ರೆ ನಾವು ಹಿಂದೊಮ್ಮೆ ಇನ್ನೊಬ್ರ ಜೊತೆ ಸಂಘಟನೆ ಕರ್ಕೊಂಡೋಗಿ ನಾವು ನಮ್ಮ ತಾಯಿಯವರ ಇನ್ನೊಬ್ರಿಗೆ ಕೊಟ್ಟು ಹೆಸರು ಹೇಳಲ್ಲ, ನಮ್ಮ ತಾಯಿಯವರು ಕೊಟ್ರೆ ನಾವು ಕೊಟ್ಟಿವ್ರಿ. ನಮ್ಮದು ಏನೋ ಸ್ವಲ್ಪ ಸಮಸ್ಯೆ ಆಗಿತ್ತು, ನಮ್ಮದು ಹಂಗೆ ಸಮಸ್ಯೆ ನಾವು ಇದು ಮಾಡಿದ್ವಿ. ಹಾಗಾಗಿ ಈಗ ಏನಾಗೈತೆ ಅಂತಂದ್ರೆ, ಎಲ್ಲ ಸಂಘಟನೆ ಮಾಡಿ ಎಲ್ಲ ಮಾಡಿ ಅವರು ಬೇಸತ್ತೋಗ್ಬಿಟ್ರು ಸರ್. ಯಾಕಂದ್ರೆ ಅದು ನಂಬಿಕೆನೇ ಇಲ್ದಂಗೆ ಆಗ್ಬಿಟ್ಟೈತ್ರಿ. ಯಾರೋ ಬರ್ತಾರೆ ಯಾರೋ ಬರ್ತಾರೆ ನಂಬಿಕೆ ಇಲ್ದಂಗೆ ಆಗ್ಬಿಡ್ತಿ. ಆ ನಂಬಿಕೆ ಉಳ್ಸು ಸರ, ಆ ನಂಬಿಕೆ ಆ ನಂಬಿಕೆ ಉಳ್ಸ್ಕೊಬೇಕಂದ್ರೆ ನಾವು ಆ ಸಂಘಟನೆ ಮಾಡಿ ಇವ್ರ ಜೊತೆ ನಾವು ತಾಯಿ ಜೊತೆ ನಂಬಿಕೆ ಉಳಿಸ್ಕೋಬೇಕಂತಂದ್ರ ನಮ್ಮ ಬೇಡಿಕೆಗಳು ತೀರ್ಬೇಕು. ಇಲ್ಲಿ ನಾವ್ ಎಷ್ಟ ಒಂದು ನೂರ ಮಂದಿ ಸೇರಿ ಎರಡು ನೂರು ಮಂದಿ ಸೇರಿ ಅಂತಂದ್ರು, ನಾವು ನೂರು ಮಂದಿ ಸೇರಿ ನೂರು ಮಂದಿಯಾಗ ವರ್ಷಕ್ಕೆ ನೀವು ಹತ್ತ ಮಂದಿ ಕೊಡಿಸ್ರಿ, ಇಪ್ಪತ್ತು ಮಂದಿ ಕೊಡಿಸ್ರಿ, ಅದು ಜಮೀನು ಕೊಡಿಸ್ರಿ, ನೀವು ಬೋರ್ ಕೊಡಿಸ್ರಿ, ಒಂದೇನ್ರ ಯೋಜನೆ ನೀವೇನು ನೀವು ನಮ್ಮ ಮಾರ್ಗದರ್ಶನ ನೀಡ್ತೀರಿ ಅಂದ್ರಲ್ಲ, ಅಥವಾ ಮಾರ್ಗದರ್ಶನ ನೀಡಿ ಅವ್ರ ನಮ್ಮ ತಾಯಾರಿಗೆ ಏನು ಆಗಲಿ ಒಂದಂಗ ನಮ್ಮ ನಿಮ್ಮ ಬರೋ ಮುಂದೆ ಸ್ವಲ್ಪ ಅವ್ರಿಗೆ ನಮ್ಮ ಹಂಗ ಸೆಕಂಡ್ ಕೊಡ್ತೈತಿ. ಯಾಕಂದ್ರೆ ತಾಯಿ ಮಕ್ಕಳು ಬೇಡದ ಆ ಸೆಕೆಂಡ್ ಕೊಟ್ಟೈತಿ ಏನಂತಂದ್ರೆ ಇಲ್ಲ, ಹಿಂದೊಮ್ಮೆ ಹಿಂಗೆ ಹೆಂಗ್ ಹೋಗ್ಯಾವ, ಹಿಂಗೆ ಆಗೈತಿ, ಎಲ್ಲ ಆಗೈತಿ, ಸ್ವಲ್ಪ ಹಿಂಗೆಲ್ಲ ಸಮಸ್ಯೆ ಆಗೋಗ್ಬಿಟ್ಟೈತಿ, ನಮ್ಮ ನಂಬಿಕೆ ಇಲ್ಲ ಅಂತಂದ್ರೆ ಅವು ಆಗೈತಿ. ನಿಮ್ಗೆ ಯಾರನ್ನ ನಮ್ಮ ರೋಣದಾಗ ಅಥವಾ ಗಜೇಂದ್ರ ತಾಲೂಕ್ನಾಗ ಸುತ್ತಮುತ್ತ ಯಾರ ಜಮೀನು ಕೊಟ್ರ, ಹೊಲ ಕೊಟ್ರಿದ್ರ ಹೇಳ್ರಿ, ನಾನಾ ಸ್ವತಃ ಬರ್ತೀನಿ. ಅಲ್ಲಿ ಜಮೀನು ಕೊಡೋರಿದ್ರೆ ಕೊಡ್ಕೊಂಬಂದ್ರೆ ನಮಗೆ ಯಾರಿಗೂ ನಮ್ಮ ರಾಜ್ಯ ಸಂಘ ಸಂಚಾಲಕರು ಎಲ್ಲ ಕಣ್ಣಲ್ಲಿ ಸಂಘಟನೆಯಲ್ಲಿ ಅವ್ರ ಗಮನಕ್ಕೆ ಹೇಳ್ತೀನಿ ಅಂತ ನಾ ಅವ್ರಿಗೆ ನಾನು ತಾಯಂದ್ರಿಗೆ ಹೇಳಿದೇನೆ ರೀ. ಅದಕ್ಕೆ ಸರ ಏನು ಇದು ಆ, ನಮ್ಮ ಸರ್ಕಾರಿ ಯೋಜನೆ ಏನು ಬರ್ತಾವೆ ಸರ್ ನಮ್ಮ ರೋಣ ಅಥವಾ ನಮ್ಮ ಗಜೇಂದ್ರ ತಾಲೂಕಿನಲ್ಲಿ ವಿಶೇಷವಾಗಿ ಇದನ್ನ ಕಾಳಜಿ ತಗೊಂಡು ಆ, ನಮ್ಮ ತಾಯಂದ್ರಿಗೆ ನೀವು ನೇರ ಸಾಲ ಆಗಲಿ, ಹೈನುಗಾರಿಕೆ ಆಗಲಿ, ಬೋರಿಂದ ಆಗಲಿ, ಹೊಲ ಇದ್ದಲ್ಲಿ ಏನಾಯ್ತಲ್ಲಿ ಸವಲತ್ತಲ್ಲಿ ಮತ್ತು ಯೋಜನೆ ನಮ್ಗೆ ಇದು ಮಾಡ್ಬೇಕು ಸರ್. ಅದನ್ನ ನಿಮ್ಮಲ್ಲಿ ನಾವು ರಿಕ್ವೆಸ್ಟ್ ಸರ್, ಕೈ ಮುಗಿದು ಯಾಕಂದ್ರೆ ಆ ನಂಬಿಕೆ ನಾವು ಉಳ್ಸ್ಕೋಬೇಕು ಸರ್. ಯಾಕಂದ್ರೆ ಅವ್ರು ಸತ್ತು ಹೋಗ್ಬಿಟ್ರು ಸರ್, ಪಾಪ ಅವ್ರಿಗೆ ಸತ್ತು ಹೋಗ್ಬಿಟ್ಟು ಬೇರೆದವ್ರು ಬಂದು ಏನೇನು ಹೇಳಿ ಹೋಗ್ಬಿಟ್ರು. ನಾ ಯಾಕಂದ್ರೆ ಫಸ್ಟ್ ಟೈಮ್ ಈ ಥರ ಹಿಂಗೆ ವೇದಿಕೆ ಮಾಡಿ ನನ್ನ ಸಮ್ಮುಖದೊಳಗೆ ಕುಡ್ಸಿನಿ ಸರ್.
ಬ್ಯಾಡ ಹೇಳೋದ್ರ ಏನು?
ಯಾಕಂದ್ರೆ ಯಾಕಂದ್ರೆ
ನಮ್ಮನ್ನ ತೋರಿಸಿ ರೊಕ್ಕನ ತಕ್ಕೊಂಡಾರ.
ಹ್ಞೂ.
ನಮ್ಮ ಇದು ಸಂಘ ಮಾಡಿ ಅದು ಸಂಘಿನ ಮ್ಯಾಲೂ ತಕ್ಕೊಂಡಾರ.
ಎದ್ ನಿಂತ್ ಮಾತಾಡ್ರಿ ಅಮ್ಮಾರ, ಎದ್ ನಿಂತ್ ಮಾತಾಡ್ರಿ, ಎದ್ ನಿಂತ್ರಿ.
ಇನ್ನು ವಿಮುಕ್ತ ದೇವದಾಸಿ ಮಹಿಳಾ ವೇದಿಕೆ ಗದಗ ಜಿಲ್ಲಾ ಸಂಚಾಲಕರಾದ ಅಭಿಷೇಕ್ ಕೊಪ್ಪದ ಅವರು ಮಾತನಾಡಿ, ರೋಣ ಮತ್ತು ಗಜೇಂದ್ರಗಡ ಮತ್ತಿತರ ಗ್ರಾಮೀಣ ಪ್ರದೇಶಗಳಲ್ಲಿ ದೇವದಾಸಿ ತಾಯಂದಿರು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಅವರಿಗೆ ಸೌಲಭ್ಯಗಳು ಮತ್ತು ಯೋಜನೆಗಳ ಬಗ್ಗೆ ಮಾಹಿತಿ ಕೊರತೆ ಇದೆ. ನಾವೆಲ್ಲರೂ ಸೇರಿ ಸೌಲಭ್ಯಗಳನ್ನು ನಮ್ಮ ಭಾಗದ ದೇವದಾಸಿ ತಾಯಂದಿರಿಗೆ ಕೊಡಿಸುವಂತಹ ಕಾರ್ಯದಲ್ಲಿ ಕಾರ್ಯನಿರ್ವಹಿಸುತ್ತೇವೆ. ಅದಕ್ಕೆ ತಾಯಂದಿರು ಸಹಕರಿಸಬೇಕು. ನಾವೆಲ್ಲ ನಿಮ್ಮೊಂದಿಗೆ ನಿಲ್ಲುತ್ತೇವೆ ಮತ್ತು ಸಮಸ್ಯೆ ಏನೇ ಇರಲಿ ನಮ್ಮ ಗಮನಕ್ಕೆ ತರಬೇಕೆಂದು ತೆಗೆದುಕೊಂಡು ಬನ್ನಿ ಎಂದು ತಾಯಂದಿರಿಗೆ ಭರವಸೆ ನೀಡಿದರು. ವರದಿ ರಮೇಶ ನಂದಿ, Rashtra Kranti News, ಗದಗ.